ಈ ಗಂಡೆದೆಯ ಗರುಡನ ಮನೆಗೆ ಬಂದು ನನಗೆ ಲೇ ಎಂದು ಕೂಗುವ ಕುನ್ನಿ ಯಾರು ನೀನು?
ಏ ಗರುಡ, ಗರುಡನಾದರೇನು, ಗಂಡು ಗಲಿಯಾದರೇನು, ಈ ಇತಿಹಾಸದಲ್ಲಿ ಎಲ್ಲ ಶೂನ್ಯ. ಅದೇ ಈ ವಿಷಕಂಠನ ಕ್ಯಾರೆಕ್ಟರ್.
ಏಯ್, ನಿನ್ ಕ್ಯಾರೆಕ್ಟರ್ ನನಗೆ ಬೇಕಾಗಿಲ್ಲ. ಸುಮ್ಮನೆ ನನ್ನ ಮನೆಗೆ ಬಂದ ವಿಷಯ ಹೇಳು.
ವಿಷಯ? ಮೊನ್ನೆ ರಾತ್ರಿ ಈ ಊರಿನ ಆಗರ್ಭ ಶ್ರೀಮಂತನಾದ ನರನಾಗನ ಮನೆಯಲ್ಲಿ ಕೋಟಿಗಟ್ಟಲೆ ಹಣ ಲೂಟಿ ಮಾಡಿಕೊಂಡು ಬಂದಿರುವೆಯಲ್ಲ, ಅದೇ ವಿಷಯ.
ಲೂಟಿ? ಏ ಮಗನೇ, ನಾನೇ ಲೂಟಿ ಮಾಡಿದೆನೆಂದು ಯಾರು ಹೇಳಿದರು ನಿನಗೆ?
ಏ ಗರುಡ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಇವಾಗ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಸುಮ್ಮನೆ ನಮ್ಮ ಹಣ ಕೊಟ್ಟರೆ ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳುತ್ತೇವೆ. ಇದಕ್ಕೇನಂತೀಯ?
ಕಂಪ್ಲೇಂಟ್? ಲೇ, ಕಂಪ್ಲೇಂಟ್ ಕೊಟ್ಟು.
ನನ್ನನ್ನು ಅರೆಸ್ಟ್ ಮಾಡುವ ತಾಕತ್ತು ಅದ್ಯಾವ ಆಫೀಸರ್ಸ್ಗಳಿಗೂ ಇಲ್ಲ ಈ ಜಗದಲ್ಲಿ.
ತಾಕತ್ತು. ಲೇ ಗರುಡ, ಸುಮ್ಮನೆ ಹಣ ಕೊಟ್ಟು ಕಳಿಸಿಬಿಡು ನನ್ನನ್ನು. ಇಲ್ಲವಾದರೆ ಈ ವಿಷಕಂಠನ ತಾಕತ್ತು ಎಂತದನ್ನುವುದು ನಿನಗೆ ಗೊತ್ತೇ ಇದೆ. ಅರ್ಥವಾಯ್ತಾ?
ಅರ್ಥ ಏ ವಿಷಕಂಠ! ಅರ್ಥ ಅನರ್ಥದ ಮಾತು ನನ್ನ ಮುಂದೆ ಎತ್ತಬೇಡ. ಎತ್ತಿದ್ದೇ ಆದರೆ ಮಗನೇ, ಈ ಗರುಡನಿಂದ ಅದರ ವ್ಯಥೆ ಅನುಭವಿಸುವುದು ಕಟ್ಟಿಟ್ಟ ಬುತ್ತಿ ಎನ್ನುವುದು ಮಾತ್ರ ಮರೆಯಬೇಡ.
ವ್ಯಥೆ. ಏ ಗರುಡ, ಮಾತಿಗೆ ಮಾತು ಬೆಳೆಸಿ ನನ್ನ ಅಮೂಲ್ಯವಾದ ಸಮಯ ಹಾಳು ಮಾಡಬೇಡ. ಸುಮ್ಮನೆ ಕೊಟ್ಟು ಬಿಡು ನಮ್ಮ ಹಣವನ್ನು. ಇಲ್ಲವಾದರೆ ಈ ತುಂಬಿದ ಮನೆಯಲ್ಲಿ ಬೀಳುವುದು ಮಗನ ನಿನ್ನ ಹಣ.
ಏನು? ಹಣ? ಏ, ಹಣ ಹಣವೆಂದರೆ ಅದೆಲ್ಲಿಲ್ಲದ ಪ್ರೀತಿಲೇ ಈ ಗರುಡನಿಗೆ. ಅದೇ ಹಣಕ್ಕೋಸ್ಕರ ನಿನ್ನ ಹೆಣ ಕೆಡುವಳು ಸಹ ಹೇಸುವುದಿಲ್ಲ ಈ ಗಂಡುಗಲಿ ಗರುಡ.
ಗಂಡು ಗಲಿ ಗರುಡ. ಲೇ ಗರುಡ, ಬಲದಿಂದ ಬಂದವರ ರುಂಡ ತುಂಡು ತುಂಡಾಗಿ ಮಾಡಿದ್ದಾನೆ ಈ ವಿಷಯಕಂಠ. ಸುಮ್ಮನೆ ನಮ್ಮ ಹಣ ಕೊಟ್ಟು ಬಿಡು. ಈ ವಿಷಕಂಠನ ಸಂಕಷ್ಟಕ್ಕೆ ಬಂದು ಸಿಕ್ಕು ಸತ್ತು ಸಾಯಬೇಡ.
ವಿಷಕಾಂತ, ನಿಮ್ಮಂತ ವಿಷ ಸರ್ಪಗಳನ್ನು ಸುಟ್ಟು ಭಸ್ಮ ಮಾಡಲು ಉತ್ತುಂಗದ ಸೂರ್ಯನ ಉರಿಯಂತೆ ಭೂಮಿಗೆ ಅಪ್ಪಳಿಸಿ ಬಂದಿದ್ದೇನೆ. ಗುಡುಗು ಹೊಡೆದ ಗರುಡನಾಗೆ.
ಗುಡುಗು ಹೊಡೆದ ಗರುಡ.
ಲೇ ಗರುಡ, ಈ ವಿಷಕಂಠನನ್ನು ಸುಟ್ಟು ಭಸ್ಮ ಮಾಡಲು ಅದೆಂದಿಗೂ ಸಾಧ್ಯವಿಲ್ಲ. ಲೇ, ನಾನೇ ಪುಂಡ ಪುರುಷನೆಂದು ಗಂಡು ಗಲಿ ಗರುಡನೆಂದವರ ಗಂಡು ನರ ಕಟ್ಟು ಮಾಡಿ ನರಸತ್ತನ ಮರ್ತನಾಗಿ ಮಾಡಿಬಿಡುವೆ ನಾನು ನಿನ್ನ ಮಿಂಡ.
ವಿಷಕಂಠ, ನಿಮ್ಮಂತ ಸಣ್ಣ ನನ್ನ ಮಕ್ಕಳನ್ನೇ ಚೂತ್ಯನನ್ನಾಗಿ ಮಾಡಿದ್ದಾನೆ ಈ ಗಂಡುಗಲಿ ಗರುಡ. ನನ್ನ ಶಕ್ತಿ ಸಾಮರ್ಥ್ಯದ ಬಗ್ಗೆ ನಿನಗೇನು ಗೊತ್ತುಲೇ? ಗರುಡನಂತೆ ಗರಿ ಬಿಚ್ಚಿ ಗಗನಕ್ಕೆ ಹಾರಬಲ್ಲೆ. ಈ ಭೂಮಂಡಲವನ್ನೇ ಗುದ್ದಿ ಭಾಗ ಮಾಡಬಲ್ಲೆ. ಈ ಗಂಡು ಖಡ್ಗದಿಂದ ಕಲ್ಲು ಬಂಡೆಯನ್ನೇ ಕಡಿದು ಕಡಲಾಗಿ ಹರಿಸಬಲ್ಲೆ. ಉರಿಯುವ ಸೂರ್ಯನನ್ನೇ ಸುಟ್ಟು ಭಸ್ಮ ಮಾಡಬಲ್ಲೆ. ಇದೇ ಈ ಗರುಡನ ಪವರ್.
ಲೇ ಗರುಡ, ಆ ಹಣ ಹೇಗೆ ವಸೂಲಿ ಮಾಡಿಕೊಂಡು ಹೋಗಬೇಕೆನ್ನುವುದು ಈ ವಿಷಕಾರ ವಿಷಕಂಠನಿಗೆ ಚೆನ್ನಾಗಿ ಗೊತ್ತು. ಇಂದು ಹೋಗುತ್ತೇನೆ, ಆದರೆ ಹೆದರಿ ಹೋಗುತ್ತಾನೆಂದು ತಿಳಿಯಬೇಡಲೇ. ಮುಂದೆ ಬಂದೇ ಬರುತ್ತೇನೆ. ನಿನ್ನ ಕರಳನ್ನು ಕತ್ತರಿಸುವ ಕಾಲ್ಕೋಟ ವಿಷ ಸರ್ಪವಾಗಿ ಬರ್ತೇನೆ.
ವಿಷ ಸರ್ಪ ಹೋಗಲೇ ಹೋಗು. ನಿಮ್ಮಂತ ಕಾಲಗೂಟದ ವಿಷ ಸರ್ಪಗಳಿಗೆ ನಾನು ಬರುವೆ ಮಾಕೂಟದ ಪರಮಾತ್ಮನಾಗೆ. ಎಲೆ ವಿಷಕಂಠ, ಎಂದಿನಿಂದ ನನ್ನ ನಿನ್ನ ನಡೆಯುವುದು ಈ ಸದನದಲ್ಲಿ ದೊಡ್ಡ ಕದನ. ಈ ಕದನದಲ್ಲಿ ಬರುವುದು ನಿನ್ನ ಕತ್ತಿಗೆ ಆಪತ್ತು, ಬಡವರಿಗೆ ಸೇರುವುದು ನಿನ್ನ ಸಿರಿ ಸಂಪತ್ತು. ಈ ಗರುಡ ಮಾಡೋದನ್ನೇ ಹೇಳುತ್ತಾನೆ, ಹೇಳಿದ್ದನ್ನೇ ಮಾಡುತ್ತಾನೆ. That is Bherunda. ಗಂಡ ಬೇರುಂಡ ಈ ಗರುಡ.